Soraba police ಠಾಣೆ ವ್ಯಾಪ್ತಿಯಲ್ಲಿ ರಸ್ತೆ ಸುರಕ್ಷತೆಯ ಬಗ್ಗೆ ಮಾಹಿತಿ ನೀಡಿದರು ಸಿಪಿಐ ರಾಜಶೇಖರ್ ಅವರು. ಹೌದು, ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದ ಅಂಗವಾಗಿ ಸೊರಬ ಪೊಲೀಸ್ ಠಾಣೆಯ ವತಿಯಿಂದ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆಯ ಬಗ್ಗೆ ಎಂದು ಮಾಹಿತಿಯನ್ನ ನೀಡಲಾಯಿತು. ಬೈಕ್ ಸವಾರರು ಯಾವ ರೀತಿ ದುರ್ಮರಣಕ್ಕೆ ಈಡಾಗುತ್ತಿದ್ದಾರೆ ಎಂದು ಒಂದು ಕಲ್ಲಂಗಡಿ ಹಣ್ಣಿನ ಮುಖಾಂತರ ತೋರಿಸುವ ಮೂಲಕ ಜನಜಾಗೃತಿಯನ್ನ ಮೂಡಿಸಲಾಯಿತು.
ವಿತೌಟ್ helmet ಇರುತ್ತೆ, ನಾವು ತಲೆ ಬೈಕ್ ರನ್ ಮಾಡ್ತಾ ಇರ್ತೀವಿ, ಸಡನ್ ಬ್ರೇಕ್ ಹೊಡೆದ್ರೆ ಅಥವಾ ಯಾವ್ದೋ ಆಕ್ಸಿಡೆಂಟ್ ಆಯ್ತು, ಆವಾಗ ವಿತೌಟ್ ತಲೆ ತಲೆಗೆ ಬಿದ್ದರೆ ಹೆಂಗಾಗುತ್ತೆ ಅಂತ
ಒಂದೇ ಸೆಕೆಂಡ್, ಫೋಟೋ ಬರ್ತಾ ಇಲ್ಲ. ಒಂದು ಫೋಟೋ ತಗೊಬಿಟ್ರೆ ಅಲ್ಲ, ಆಯ್ತು, ಒಂದು ಫೋಟೋ ತಗೊಬಿಟ್ರೆ ನಮ್ಗೆ ಮುಗೀತು. ಹಾ.
ನೋಡಿ, ಇದು ನಿಮ್ಮ ವಿತೌಟ್ helmet ತಲೆ ಏನಾಗುತ್ತಂದ್ರೆ ಎಲ್ಲ ನಿಮ್ಗೆ ಗೊತ್ತಾಗಲ್ಲ. ಕೆಲವೊಂದ್ಸಲ ದೂರ ಹೊಡೆದೋಗುತ್ತೆ, ಕೆಲವೊಂದ್ಸಲ ಒಳಗೆ ಈ ಬ್ಲೀಡಿಂಗ್ ಆಗುತ್ತೆ. ನೋಡಿ, ಏನಿಲ್ಲ, ಬ್ಲೀಡಿಂಗ್ ಲೆಕ್ಕಲ್ಲ. ಸೊ ಹಾಗಾಗಿ ವಿತೌಟ್ helmet ಇದ್ರೆ ನತ್ತಿ ಬಿಟ್ಟು ಕಣ್ಣು.
ಬಹಳಷ್ಟು ದ್ವಿಚಕ್ರ ವಾಹನ ಸವಾರರು helmet ಬಳಸುವುದಿಲ್ಲ. helmet ಇಲ್ಲದೆ ಗಾಡಿ ಓಡಿಸುವುದರಿಂದ ಪ್ರಾಣಕ್ಕೆ ಅಪಾಯ ಎಂದು ತಿಳಿಸಲಾಯಿತು.
ಡಿ ಎಲ್ ಮಾಡಿಸ್ಕೋಬೇಕು. ಫಿಫ್ಟೀನ್ ಕ್ವಶನ್ ಇರುತ್ತೆ, ಅದ್ರಲ್ಲಿ ಹನ್ನೊಂದು ಕ್ವಶನ್ ಆನ್ಸರ್ ಸರಿ ಆದ್ರೆ ಎಲ್ ಎಲ್ ಆರ್ ನಿಮ್ದು ರೆಡಿ ಆಗುತ್ತೆ. ಅದಾದ್ಮೇಲೆ ನಿಮ್ಗೆ ಡ್ರೈವಿಂಗ್ ಲೈಸೆನ್ಸ್ ಟೆಸ್ಟಿಗೆ ಸಾಗರ ಹೋಗ್ತೀರಿ ನಿಯರ್ಗೆ. ನೀವು ಡ್ರೈವಿಂಗ್ ಟೆಸ್ಟ್ ಒಂದು ಪಾಸ್ ಆದ್ರೆ ಒಂದು ಎರಡೂವರೆ ಮೂರು ಸಾವಿರ ರೂಪಾಯಿ ಇವತ್ತಿನ ಇದರಲ್ಲಿ ಒಂದ್ ಸಾವಿರ ರೂಪಾಯಿನ ಟೂ ವೀಲರ್ ಫೀಸ್ ಇದೆ. ಹೆಚ್ಚು ಅಂದ್ರೆ ನಿಮ್ಗೆ ಎರಡೂವರೆ ಮೂರು ಸಾವಿರ ರೂಪಾಯಿ ಎಲ್ಲ ಓಡಾಟದ ಖರ್ಚು ಇರುತ್ತೆ. ಮೂರು ಸಾವಿರ ರೂಪಾಯಿ ಡಿ ಎಲ್ ಮಾಡಿಸ್ತೀರಿ. ನಿಮ್ಗೆ ವ್ಯಾಲಿಡ್ ಡಿ ಎಲ್ ಇತ್ತಂತ ಹೇಳಿದ್ರೆ, ಒಂದು ಇನ್ಶೂರೆನ್ಸ್ ಇತ್ತಂತ ಹೇಳಿದ್ರೆ ನಿಮ್ಮನ್ನ ಯಾರಾದ್ರೂ ಟಚ್ ಮಾಡ್ತಾರಾ? ವಿತೌಟ್ helmet ತಗೊಂಡೋದ್ರೆ? helmet ಹಾಕೊಂಡು ಗಾಡಿ ಓಡಿಸೋರಿಗೆ ನಾವು ಯಾರು ಹಿಡಿತೀವ? ನಾವು ನೋಡಿ ದಂಡಾವತಿ ಫೈನ್ ಹಾಕ್ತಿದ್ವಿ, ನಿನ್ನೆ ರಂಗನಾಥ ಟೆಂಪಲ್ ಅಲ್ಲಿ ಫೈನ್ ಹಾಕ್ತಿದ್ವಿ. ಎಲ್ಲ ಒಂದು ನಂಬರ್ ಪ್ಲೇಟ್ ಇರಲ್ಲ, ಇಲ್ಲ ಅವ್ರದ್ದು helmet ಇರಲ್ಲ, ಇಲ್ಲ ಇನ್ಶೂರೆನ್ಸ್ ಅವ್ರು ಲ್ಯಾಪ್ಸ್ ಆಗಿರೋದೇ ಗೊತ್ತಿರಲ್ಲ. ಆಮೇಲೆ ಇನ್ನೊಂದು ಎಮಿಷನ್ ಸರ್ಟಿಫಿಕೇಟ್ ಅಂತ ಬರುತ್ತೆ, ಅದು ಸಿಕ್ಸ್ ಮಂತ್ ಒಂದ್ಸಲ ರಿನ್ಯೂವಲ್ ಆಗುತ್ತೆ, ಅದೊಂದು ಅರವತ್ತು ರೂಪಾಯಿ ಇರುತ್ತೆ, ಅದನ್ನು ಒಂದು ಮಾಡಿಸಿರ್ಬೇಕು ನಾವು. ಆಮೇಲೆ ಗಾಡಿದು ಫಿಫ್ಟೀನ್ ಇಯರ್ಸ್ಗೆ ನಮ್ದು ಫಿಟ್ನೆಸ್ ಮುಗಿಯುತ್ತೆ. ನಮ್ಮ ಇಂಡಿಯಾದಲ್ಲಿ ಫಿಫ್ಟೀನ್ ಇಯರ್ಸ್ಗೆ ಒಂದು ಗಾಡಿಯ ಒಂದು ಫಿಟ್ನೆಸ್ ಇರುತ್ತೆ. ಅದಾದ್ಮೇಲೆ ಎಷ್ಟೇ ಬೇಕಂದ್ರೆ ನೀವು ಫೈನ್ ಕಟ್ಟಿ ಸರಿ ಇದೆ ಅಂತ ಹೇಳಿ ಆರ್ ಟಿ ಒ ಇಂದ ಇನ್ಸ್ಪೆಕ್ಷನ್ ಮಾಡಿಸಿ ಮತ್ತೆ ಇಯರ್.
ಸಾರ್ವಜನಿಕರು ಹಾಗೂ ಯುವಕ ಯುವತಿಯರು ಅಸಡ್ಡೆ ತೋರುತ್ತಿದ್ದಾರೆ. ಎಲ್ಲರೂ ಕಡ್ಡಾಯವಾಗಿ helmet ಧರಿಸಿ ಮತ್ತು ಎಲ್ಲ ದಾಖಲೆಗಳನ್ನ ಜೊತೆಯಲ್ಲಿ ಇಟ್ಟುಕೊಳ್ಳಿ. ಹಾಗೆ ಕಾರ್ನಲ್ಲಿ ಸೀಟ್ ಬೆಲ್ಟ್ ಧರಿಸಿ ಸುರಕ್ಷಿತವಾಗಿ ಚಾಲನೆ ಮಾಡಿ. ಕುಡಿದು ವಾಹನ ಚಲಾಯಿಸಿದ್ರೆ ದಂಡದ ಜೊತೆಗೆ ಜೈಲು ಶಿಕ್ಷೆಗೂ ಗುರಿಯಾಗಬಹುದು. ನಿಮ್ಮ ಪ್ರಾಣ ಅಮೂಲ್ಯವಾದದ್ದು, ಹೋದ ಪ್ರಾಣ ಮತ್ತೆ ಬರುವುದಿಲ್ಲ. ಹಾಗೂ ನಿಮ್ಮ ಹುಡುಗಾಟಕ್ಕೆ ಅಮಾಯಕರ ಬಲಿ ಪಡೆಯಬೇಡಿ. ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರುವವರಿಗೆ ಗುದಿಯುವುದು, ಒನ್ವೇಗಳಲ್ಲಿ ಗಾಡಿ ನುಗ್ಗಿಸುವುದು, ಓವರ್ ಸ್ಪೀಡ್ ಇವೆಲ್ಲ ಕಾನೂನಿನಲ್ಲಿ ಅಪರಾಧಗಳಾಗಿವೆ. ಆ ಕಾರಣದಿಂದ ನೀವು ಜಾಗೃತಿ ವಹಿಸಿ ಹಾಗೆ ಬೇರೆಯವರಿಗೂ ಜಾಗೃತಿ ಮೂಡಿಸಿ ಎಂದು ಸಿಪಿಐ ರಾಜಶೇಖರ್ ಜನಜಾಗೃತಿಯನ್ನ ಮೂಡಿಸಿದ್ರು.
ಸೊ ಏನಾಗುತ್ತೆ ಅಂದ್ರೆ ನಿಮ್ಮ ಸೇಫ್ಟಿ, ಪೊಲೀಸರಿಗೆ ಏನಪ್ಪ ಅಲ್ಟಿಮೇಟ್ಲಿ ಉದ್ದೇಶ ಇರೋದು ಜನರ ಸೇಫ್ಟಿ ಅಷ್ಟು ಮುಖ್ಯ ಇರುತ್ತೆ. ಬಿಟ್ರೆ ಈ ನಾರ್ಮಲ್ ಆಗಿ ಹೇಳಿದ್ರೆ ಯಾರು ಕೇಳೋದಿಲ್ಲ. helmet ಹಾಕೊಂಡು ನೂರು ಸಲ ಹೇಳಿದ್ರು ಕೂಡ ನೂರನೇ ಒಂದು ಸಲ ಹಂಗೆ ಹೋಗ್ತೀರಾ. ಸೊ ಆ ಉದ್ದೇಶಕ್ಕೋಸ್ಕರ ಫೈನ್ ಹಾಕಿ ಬಿಟ್ರೆ ಬೇರೆ ಏನು ಇರೋದಿಲ್ಲ. ನೀವು ನೀವು ಜಾಗೃತಿ ಆಗ್ಬೇಕು. ಯಾಕಂದ್ರೆ ನೀವು ಕೈ ಕೈ ಮುರಿದ ಸಮಸ್ಯೆ, ಫ್ರಾಕ್ಚರ್ ಉಳ್ಕೊಬೋದು, ಕಾಲು ಮುರಿದ ಉಳ್ಕೊಬೋದು, ತಲೆ ಡ್ಯಾಮೇಜ್ ಆದ್ರೆ ಯಾವುದೇ ಕಾರಣಕ್ಕೂ ಉಳ್ಕೊಳ್ಳಲ್ಲ. ಸಂಚಾರ ನಿಯಮ ಪಾಲಿಸಿ, ಸಂಚಾರ ನಿಯಮ ಪಾಲಿಸಿ, ಪೊಲೀಸರೊಂದಿಗೆ ಸಹಕರಿಸಿ.
ಈ ಕಾರ್ಯಕ್ರಮದಲ್ಲಿ ಪೊಲೀಸ್ ಇಲಾಖೆಯ ಎಲ್ಲ ಸಿಬ್ಬಂದಿಗಳು ಭಾಗವಹಿಸಿದ್ರು. Vijay Gowli, news twelve Kannada, Soraba.